ನಾನು ಸಮೇತ ಅವರ ಮಂತ್ರಿಮಂಡಲದಲ್ಲಿ ಸದಸ್ಯನಾಗಿದ್ದವನು. ನಾವು ಕಾಂಗ್ರೆಸ್ ಪಕ್ಷದವರು ಬೆಂಬಲ ಕೊಟ್ಟು ತಾವೇ ಅವ್ರನ್ನ ನೀವೇ ಚೀಫ್ ಮಿನಿಸ್ಟರ್ ಆಗಿಂದ ಹೇಳಿದವರು ನಾವೇ ಒಪ್ಕೊಳ್ತೀವಿ. ಕೊನೆಯ ತನಕ ನಮ್ಮ ಮಂತ್ರಿಮಂಡಲದಲ್ಲಿ ಎಲ್ಲರೂ ನಾವು ಜೊತೆಲೇ ಇದ್ದುಬಿಟ್ಟು ಸಂಪೂರ್ಣವಾದ ಒಂದು ಬೆಂಬಲ ಕುಮಾರಸ್ವಾಮಿ ಅವರ ಮುಖ್ಯಮಂತ್ರಿಯಾಗಿದ್ದಾಗ ನಾವು ಸಂಪೂರ್ಣ ಕೊಟ್ಟಿದ್ದೀವಿ. ಅವತ್ತೇನಾದರೂ ಹೇಳಿದಾರೆ ಅವರು ಕಾಂಗ್ರೆಸ್ ಅವರು ಕೊಡ್ತಾ ಇಲ್ಲ ಅಂತ ಹೇಳಿದಾರ? ಇವತ್ತು ಅನಿವಾರ್ಯವಾಗಿ ಹೇಳ್ಬೇಕಾಗಿದೆ ಅಂದ್ಬಿಟ್ಟು ಅದು ಅವ್ರನ್ನ ಕೇಳಬೇಕು, ಯಾಕೆ ಹೇಳಿದಾರೆ ಅಂತ ಬಿಟ್ಟು ನನ್ನ ಕೇಳೋದಕ್ಕಿಂತ ನಿಮಗೆಲ್ಲ ಗೊತ್ತಿದೆ. ಈಗ ಮೊನ್ನೆ ಅವರು ಫಾರ್ಮರ್ಸ್ ಬಿಲ್ಲಿಗೆ BJPಯವರು ತಂದಾಗ ಒಂದು ಕಡೆ ಫಾರ್ಮರ್ಸ್ ಪರ ಆಗಿದ್ದೀವಿ ಅಂದಿಟ್ಟಿರ್ತಾರೆ, ಇನ್ನೊಂದು ಸತಿ ಅದಕ್ಕೆ ವಿರೋಧ ಮಾಡಿದ ಯಾಕೆ? ಈಗ ಇದೇ ಡೆಪ್ಯೂಟಿ ಚೇರ್ಮನ್ ಮಾಡಿದ ಯಾರು? ನಾವು ಎಲ್ಲ ಕಾಂಗ್ರೆಸ್ಸು JDS ಜೊತೆ ತಾನೇ ಮಾಡಿರೋದು. ನಮ್ಮವ್ರನ್ನ ಚೇರ್ಮನ್ ಮಾಡೋದು ಅವ್ರನ್ನ ಮಾಡಿದ್ದಾರೆ. ಈಗ ಅವರು ಅವರಿಗೆ ವಿರೋಧ ಆಗಿ ಹೋಗಿದ್ದಾರೆ, ಇದು ಮಾಡ್ತಾರೆ. ಮತ್ತು ಬೇರೆ ಬೇರೆ ರೀತಿ ಹಲವಾರು ಇದರಲ್ಲಿ ಮಾಡ್ತಾ ಇದ್ದಾರೆ. ಅದು ನೋಡಿದ್ರೆ ನಿಮಗೆಲ್ಲ ಅರ್ಥ ಆಗ್ಬೋದು ಏನು ಅಂದ್ಬಿಟ್ಟು. ಅದಕ್ಕೋಸ್ಕರವಾಗಿ ಇವತ್ತು ಕಾಂಗ್ರೆಸ್ ಅವ್ರನ್ನ ಅವರು ಅನಿವಾರ್ಯವಾಗಿ ಬೈಲೇಬೇಕಾಗ್ತದೆ. ಯಾಕೆ ಬೇರೆಯವರೊಟ್ಟಿಗೆ ಹತ್ರ ಹೋಗ್ಬೇಕಾದ್ರೆ ಇವರು ನಮ್ಮನ್ನು ಬೈತಾರಷ್ಟೇ, ಇನ್ನು ಬೇರೆ ಯಾವುದು ಅದಕ್ಕೆ ಕಾರಣ ಇಲ್ಲ.